Guys, big ಬಾಸ್ನವರು ಈಗ ಒಂದು ಪ್ರೋಮೋವನ್ನು ಬಿಟ್ಟಿದ್ದಾರೆ. ಅದರಲ್ಲಿ ವಿನಯ್ ಹಾಗೂ ಪ್ರತಾಪ್ ಅವರ ಜಗಳನೇ ಶುರುವಾಗಿದೆ ಅಂತಲೇ ಹೇಳ್ಬೋದು. ಅದು ಯಾಕಂತಂದ್ರೆ ಹೇಳಿದ್ರೆ, ಮೊನ್ನೆ ಅವರು ಸ್ಟೇಟ್ಮೆಂಟ್ ಮಾಡಿದ್ರಲ್ಲ ಇವರು ಪ್ರತಾಪ್ ಅವರು, ಇನ್ನೊಬ್ರನ್ನ ತುಳಿದು ಮೇಲ್ ಬರ್ತಾರೆ ಅನ್ನೋ ಒಂದು ಬುಕ್ ಕೊಟ್ಟಿದ್ರು. ಆ ಬುಕ್ಕನ್ನ ವಿನಯ್ ಅವರಿಗೆ ಕೊಟ್ಟಿದ್ರು ಪ್ರತಾಪ್ ಅವರು. ಅದು ವಿನಯ್ ಅವರಿಗೆ ತುಂಬಾ ಹರ್ಟ್ ಆಗಿದೆ, ಮತ್ತೆ ಅವರಿಗೆ ಈಗೋ ಹರ್ಟ್ ಮಾಡ್ದಂಗೆ ಆಗಿದೆ ಇರ್ಬೇಕು ಮೋಸ್ಟ್ಲಿ. ಯಾಕಂದ್ರೆ ಯಾರಿಗೆ ಇವರು ವಿನಯ್ ಅವರು ಬೇರೆಯವ್ರಿಗೆ ಹೇಳಿದ್ರೆ ಅವ್ರು ತಗೊಳ್ಬೇಕು, ಅವ್ರಿಗೆ ಯಾರಾದ್ರೂ ಏನಾದ್ರೂ ಹೇಳಿದ್ರೆ ಅವ್ರು ತಗೊಳ್ಳೋದಿಲ್ಲ. ಸೊ ಇವತ್ತು ಒಂದು ಯಾವುದು ಕಾರ್ಡ್ ಕೊಟ್ಟು ಅದರಲ್ಲಿ ಯಾರಿಗೆ ಏನೇನು ಬರುತ್ತೆ ಅಂತ ಹೇಳಲಿಕ್ಕೆ ಹೇಳಿದ್ದಾರೆ ಇರ್ಬೇಕು ಮೋಸ್ಟ್ಲಿ. ಆ ಪ್ರೊಮೋದಲ್ಲಿ ಹಾಗೆ ಕಾಣಿಸ್ತು. ಇದರಲ್ಲಿ ಅಮಾಯಕ ಅನ್ನೋದೊಂದು ಕಾರ್ಡು ವಿನಯ್ ಅವರು ಇವರಿಗೆ ಪ್ರತಾಪ್ ಅವರಿಗೆ ಕೊಡ್ಲಿ ಇದು ಮಾಡ್ತಾರೆ. ವಿನಯ್ ಅವರು ಏನ್ ಹೇಳ್ತಾರೆ ಅಂದ್ರೆ, ಅದರಲ್ಲಿ ಎಲ್ಲರಿಗೂ ಬೂದಿ ಎರಚ್ಕೊಂಡು ಅಮಾಯಕ ತರ ಇದ್ದಾರೆ ಪ್ರತಾಪ್ ಅವರು ಅಂತ ಹೇಳ್ತಾರೆ. ಆಗ ಪ್ರತಾಪ್ ಅವರು ರಿಟರ್ನ್ ಉತ್ತರ ಕೊಡ್ತಾರೆ, ನೀವು ಹೇಳಿದ್ದನ್ನೆಲ್ಲ ಹೇಳಿಸ್ಕೊಳ್ಬೇಕಂತ ಹೇಳಿ ಏನೂ ಇಲ್ಲ ಇಲ್ಲಿ, ನೀವು ಸರಿಯಾಗಿ ಮಾತಾಡಿ, ಮಾತಲ್ಲಿ ಹಿಡಿತಾ ಇರ್ಲಿ ಅಂತ ಹೇಳ್ತಾರೆ. ಏನೋ ಮಾಡ್ತೀಯ ನೀನು, ನಿಂದೆಲ್ಲ ಗೊತ್ತು ನನ್ಗೆ, ನೀನು ಬುಕ್ ಬರ್ದಿಲ್ಲ ಒಳಗೆ ಬಂದು ನಾಟಕ ಮಾಡೋದು ಗೊತ್ತು ನನ್ಗೆ ಅಂತ ಹೇಳ್ತಾರೆ ವಿನಯ್ ಅವರು. ತುಂಬಾನೇ ಜಗಳ ಆಗತ್ತೆ, ಎಲ್ಲರೂ ಮಿಡ್ಲು ಬಿಡಿಸ್ಕೊಳ್ಳಿಕ್ ಹೋಗ್ತಾರೆ, ಅಂದ್ರೆ ಹೊಡೆದಾಡ್ಲಿಕ್ಕೆ ಹೋಗೋ ತರಾನೇ ಮಾಡ್ತಾರೆ ವಿನಯ್ ಅವರು. ಮಾತಿನಲ್ಲಿ ಹಿಡಿತಾ ಇರ್ಲಿ ಅಂತ ಹೇಳಿ ಪ್ರತಾಪ್ ಅವರು ಹೇಳ್ತಾರೆ. ಮತ್ತೆ ಮಾತಲ್ಲೇ ಉತ್ತರ ಕೊಡ್ತೇನೆ ಅಂತಾನೂ ಹೇಳ್ತಾರೆ ಪ್ರತಾಪ್ ಅವರು. ಕಡೆಗೆ ವಿನಯ್ ಅವರು ಹೇಳ್ತಾರೆ, ನಿನ್ ನಾಟಕ ಎಲ್ಲ ಗೊತ್ತು ನನಗೆ, ಏನು ಮಾಡ್ತೀಯ ನೀನು, ನಾನು ಹಂಗೆ ಕರಿತೀನಿ ಏನೋ ಇವಾಗ ಅಂತ ಹೇಳಿ ಎಲ್ಲ ಮಾತಲ್ಲೇ ಸ್ವಲ್ಪ ರೈಸ್ ಆಗಿ ಮಾತಾಡ್ತಾರೆ. ಸೊ ಗೈಸ್, ನಿಮ್ಗೇನ್ ಅನಿಸ್ತು? ಈ ಅಮಾಯಕ ತರ ಕಾರ್ಡ್ ಪ್ಲೇ ಮಾಡ್ತಾ ಇದ್ದಾರಾ, ಅಥವಾ ಇವರಿಗೆ ಹೇಳಿದ ತಕ್ಷಣ ವಿನಯ್ ಅವರು ತಕೊಳ್ಳೋದಿಲ್ವಾ? ಏನಾದ್ರೂ ಒಂದು ಅವ್ರಿಗೆ ಹೇಳಿದ್ರೆ ವಿಷಯ ಅವ್ರು ತಕೊಳ್ಳೋದಿಲ್ಲ, ಬೇರೆಯವ್ರಿಗೆ ಹೇಳಿದಾಗ ಇವ್ರು ತಕೊಳ್ಬೇಕು, ಏನಿದು ಅಂತೇಳಿ ನಂಗೆ ಅರ್ಥ ಆಗ್ತಾ ಇಲ್ಲ ಪರ್ಸ್ನಲಿ. ಬೇರೆಯವ್ರಿಗೆ ಹೇಳ್ಬೇಕಾದ್ರೂ ಕೂಡ ನಾವು ಸ್ವಲ್ಪ ಯೋಚನೆ ಮಾಡ್ಬೇಕಲ್ವಾ? ಸೊ ನನ್ಗೆ ಹಂಗ ಅನ್ಸುತ್ತೆ. ನಾನು ಯಾರ ಪರನೂ ಅಲ್ಲ, ವಿರೋಧನೂ ಅಲ್ಲ, ಆದ್ರೆ ಇವ್ರು ಮಾಡುವಂತ ಕೆಲಸಗಳು, ಒಳಗೆ ನಡೆದುಕೊಳ್ಳುವಂತ ರೀತಿಗಳು ಯಾಕೋ ಸ್ವಲ್ಪ ಇಷ್ಟ ಆಗ್ತಾ ಇಲ್ಲ. ಸೊ ಗೈಸ್, ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. Love you all.